ವೀಕ್ಷಕರೇ, ಯಾವ ಸರ್ಕಾರಿ ಕಚೇರಿಗಳಲ್ಲಿ ದಿನನಿತ್ಯ ಹೆಚ್ಚು ಹಣದ ವಹಿವಾಟು ನಡೆಯುತ್ತೋ ಆ ಕಡೆ ಎಲ್ಲ ಕಳ್ಳ ಕಾಕರ ಕಣ್ಣು ಇದ್ದೇ ಇರುತ್ತೆ. ಅದರಲ್ಲೂ ಬ್ರೋಕರ್ಗಳು, ಕೆಲ ಆರ್ ಟಿ ಐ ಕಾರ್ಯಕರ್ತರು ಸೇರಿದಂತೆ ಎಲ್ಲರೂ ಕೂಡ ಅಧಿಕಾರಿಗಳಿಂದ ಸಣ್ಣ ಪ್ರಮಾದವಾದರೆ ಸಾಕು, ಅವರನ್ನ ಬೆದರಿಸಿ ಅಕ್ರಮ ಹಣ ವಸೂಲಿಗೆ ನಿಂತು ಬಿಡ್ತಾರೆ. ಹೀಗೆ Tumakuru A R T O Prasad ಅವರಿಗೆ ಇತ್ತೀಚೆಗೆ ಫೋನ್ ಕಾಲ್ ಮೂಲಕ ನಾನು ಲೋಕಾಯುಕ್ತ ಎಸ್ ಪಿ ಮಾತಾಡ್ತಾ ಇದ್ದೀನಿ, ನಿಮ್ಮ ಇಲಾಖೆ ವಿರುದ್ಧ ದೂರು ಜಾಸ್ತಿ ಬಂದಿದ್ದೇವೆ, ಈಗ ಸಾಹೇಬರು ಮೀಟಿಂಗ್ನಲ್ಲಿದ್ದು ಆಮೇಲೆ ಎ ಡಿ ಜಿ ಪಿ ಸಾಹೇಬರು ಮಾತಾಡ್ತಾರೆ ಅನ್ನೋ ಮಾತನಾಡಿರುವ ಆಸಾಮಿ ಬಳಿಕ ಒಂದು ಲಕ್ಷ ಹಣ ಅಕೌಂಟ್ಗೆ ಹಾಕುವಂತೆ ಒತ್ತಾಯ ಮಾಡಿದ್ದಾನೆ. ಫೋನ್ ಕಾಲ್ ಮಾಡಿದ ವ್ಯಕ್ತಿಯ ಮಾತಿನಿಂದ ಡೌಟ್ ಬಂದ A R T O Prasad ಈ ನಕಲಿ ಆಸಾಮಿ ಯಾರು ಅನ್ನೋದನ್ನ ಪತ್ತೆ ಹಚ್ಚಿ ಎಂದು ಇದೀಗ ಪೊಲೀಸರಿಗೆ ದೂರು ನೀಡಿದ್ದು, ಬೆದರಿಕೆ ರೂಪದಲ್ಲಿ ಕರೆ ಮಾಡಿ ಹಣ ಪೀಕಲು ಯತ್ನಿಸಿದವನಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಸರ್, ಈಗ ಆರ್ ಟಿ ಒ ಕಚೇರಿ ತುಮಕೂರು, ನೀವು ಬಂದು ಎ ಆರ್ ಟಿ ಒ ಆಗಿ ಒಂದು ವರ್ಷ ಆಗ್ತಾ ಬರ್ತಾ ಇದೆ,
ಹ್ಞೂ ಹೌದು. ಹಾಂ, ಇಲ್ಲಿ ಬಂದು ಜೂನ್ ಫಿಫ್ಟೀನ್ತ್ ಲಾಸ್ಟ್ ಇಯರ್ ಬಂದೆ, ಒನ್ ಇಯರ್ ಆಯಿತು.
ಒನ್ ಇಯರ್ ಆಗ್ತಾ ಇದೆ. ರೀಸೆಂಟ್ಲಿ ನಿಮ್ಮ ಹೆಸರಲ್ಲಿ ಲೋಕಾಯುಕ್ತಗೆ ಯಾರೋ ಒಂದು ನಿಮ್ಮ ಎಗೆನೆಸ್ಟ್ ಏನೋ ಒಂದು ಮಿಸ್ಯೂಸು ಅಪ್ರೋಪ್ರಿಯೇಷನ್ ಆಗೋ ರೀತಿ ಆಯಿತು ಅನ್ನೋ ಒಂದು ಮಾಹಿತಿ ಬಂತು.
ಅದು ಅಪ್ರೋಪ್ರಿಯೇಷನ್ ಅಂತ ಅವ್ರು ಫೋನ್ ಮಾಡಿದರು. ನಾವು ಲೋಕಾಯುಕ್ತ ಎಸ್ ಪಿ ಮಾತಾಡ್ತಾ ಇದ್ದೀನಿ, ನಿಮ್ಮ ಆಫೀಸು ಅದೇ ಫೋನ್ ಮಾಡ್ತಾರೆ, ನಮ್ಮ ಹತ್ತು ನಿಮಿಷದಲ್ಲಿ ನಮ್ಮ ಸಾಹೇಬರು ಮಾತಾಡ್ತಾರೆ, ಮೀಟಿಂಗಲ್ಲಿದ್ದಾರೆ, D A D G D D A D G P ಸಾಹೇಬರು ಮಾತಾಡ್ತಾರಂತ ಫೋನ್ ಮಾಡಿದರು. ಮೀಟಿಂಗಲ್ಲಿ ಹತ್ತು ನಿಮಿಷ ಆದಮೇಲೆ ಕನೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಫೋನ್ ರಿಸೀವ್ ಮಾಡಿ ಅಂತ. ಆಯ್ತು ಸರ್ ಅಂತ ಹೇಳಿದ್ರು. ಆಮೇಲೆ ಒಂದು ಹತ್ತು ಹದಿನೈದು ನಿಮಿಷ, ಒಂದು ಅರ್ಧ ಗಂಟೆ ಬಿಟ್ಟು ಮಾಡಿದ್ರು. ಸಾಹೇಬ್ರು ಬಂದಿದ್ದಾರೆ ಮೀಟಿಂಗಿಂದ ಮಾತಾಡಿ ಅಂತಂದರು. ಸೊ ಮಾತಾಡಿದೆ. ಮಾತಾಡಿದ್ರು ಅದೇ ನಿಮ್ಮ ಆಫೀಸ್ ಮೇಲೆ ಕಂಪ್ಲೇಂಟ್ ಜಾಸ್ತಿ ಇದೆ, ರೈಡ್ ಮಾಡ್ತೀವಿ ಅಂತ. ಆಯ್ತು ಸರ್, ನಾವು ರೈಡ್ ಮಾಡ್ತೀವಿ, ನಾವೇನು ಬೇಡ ಅನ್ನೋಂಗಿಲ್ಲ, ಆಯ್ತು ರೈಡ್ ಮಾಡಿದ್ವಿ. ಹಾಂ, ಅದೇನು ನೋಡಿ ಅವ್ರು ಎ ಡಿ ಜಿ ಪಿ ಸಾಹೇಬ್ರ ಹತ್ರ ಮಾತಾಡಿ, ಇವ್ರ ಹತ್ರ ವಂಶಿಕೃಷ್ಣ ಎಸ್ ಪಿ ಹತ್ರ ಮಾತಾಡ್ಕೊಳ್ಳಿ ಅಂತಂದರು. ಸರಿ ಸರ್ ಅಂತಂದರು. ಆಮೇಲೆ ಅವ್ರು ಎಮ್ ಸಿ ಕೃಷ್ಣ ಅಂತ ಫೋನ್ ಮಾಡಿದ್ರು. ಮಾಡಿ ನೋಡಿ ಅದೇನು ಕ್ಲೋಸ್ ಮಾಡ್ತೀವಿ, ಅರ್ಜೆಂಟಾಗಿ ಒಂದು ಲಕ್ಷ ಹಾಕ್ಸಿ. ನನಗೆ ನಾನು ಅವರೇ ಎ ಡಿ ಜಿ ಪಿ ಸಾಹೇಬರು ತೆಲುಗು ಅಲ್ಲ, ನಾನು ತೆಲುಗು, ಇವರು ವಂಶಿಕೃಷ್ಣ ತೆಲುಗಲ್ಲ, ತೆಲುಗು ಮಾತಾಡೋಕೆ ಟ್ರೈ ಮಾಡಿದೆ. ಇಲ್ಲ ಅವ್ರು ಏ ತೆಲುಗು ಬರೋಲ್ಲ kannada ಅಂತಂದರು. ಆವಾಗ ಗೊತ್ತಾಯ್ತು ಇದು ಫೇಕ್ ಕಾಲ್ ಇರ್ಬೇಕಂತ. ಆಯ್ತು ಹಾಕ್ಸ್ತೀವಿ, ಕೊಡಿ ಗೂಗಲ್ ಪೇ ನಂಬರ್ ಕೊಡ್ತೀವಿ ಹಾಕ್ಸಿ ಅಂದರೆ ಗೂಗಲ್ ಪೇ ನಂಬರ್ ತೊಗೊಂಡ್ರು. ತೊಗೊಂಡು ಇಮಿಡಿಯೇಟಾಗಿ ಎಸ್ ಪಿ ಸಾಹೇಬ್ರಿಗೆ ಮಾತಾಡಿದ್ರು. ಎಲ್ಲ ಅದೇ ಫೇಕ್ ಕಾಲ್ ಇರಬೇಕು, ಕಂಪ್ಲೇಂಟ್ ಕೊಡಿ ಅಂತಂದರು. ಇಮಿಡಿಯೇಟಾಗಿ ಎಫ್ ಐ ಆರ್ ಕಂಪ್ಲೇಂಟ್ ಕೊಟ್ಟು ರಿಜಿಸ್ಟರ್ ಮಾಡಿಸಿದ್ವಿ. ಕೇಸ್ ಇನ್ವೆಸ್ಟಿಗೇಷನಲ್ಲಿದೆ.
ದೂರು ಕೊಟ್ಟಿದ್ದೀರಾ, ತನಿಖೆ ಎಲ್ಲ ಹಂತದಲ್ಲಿದೆ, ಬಟ್ ಯಾರು ಅಂತ ಒಂದು ಐಡೆಂಟಿಫೈ ಆಗುತ್ತೆ.
ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಆಗಿದೆ, ತನಿಖೆ ಅಂತದ್ದು ಅದು ಆಗ್ತದೆ ಆಗ್ತದೆ.
ಓಕೆ, ಇದು ನಿಮ್ಗೆ ಯಾವಾಗಾದ್ರೂ ಫಸ್ಟ್ ಟೈಮಾ ಸರ್, ಹಿಂದೆಲ್ಲಾದರೂ ಆಗಿ?
ಬಂದಿದ್ರಲ್ಲ ಪೊಲೀಸು ಇದು ಈ ಥರ ಫಸ್ಟ್ ಟೈಮ್ ಆಗಿರೋದು
ಓಕೆ, ಅಂದರೆ ಲೋಕಾಯುಕ್ತ ಅಂದರೆ ಪ್ರಬಲವಾದ ಸಂಸ್ಥೆ ಅಂತಂದೇಳಿ ಅವ್ರ ಹೆಸರಲ್ಲಿ ಅವ್ರ ಹೆಸರಲ್ಲಿ ನಿಮಗೆ ಬೆದರಿಸುವಂಥ ಕೆಲಸ.
ಹಾಂ ಅಂತೇಳಿ ಅವ್ರು ಮಿಸ್ಯೂಸ್ ಮಾಡೋಕ್ಕೆ ಮಾಡ್ಕೊಂಡು ಟ್ರೈ ಮಾಡಿದ್ದಾರೆ ಅವ್ರ ಹೆಸರಲ್ಲಿ. ಹೌದು, ಅವ್ರು ವಾಟ್ಸಪ್ ಕಾಲ್ ಮಾಡಿದರು.
ಹ್ಞೂ
ಇಲ್ಲ ಯೂಸ್ವಲಿ ಅವರೆಲ್ಲ ವಾಟ್ಸಪ್ ಕಾಲ್ ಮಾಡಲ್ಲ, ರೆಗ್ಯುಲರ್ ಕಾಲೇ ಮಾಡಿ ಏನೋ ವೆಹಿಕಲ್ಸ್ ಇನ್ಫಾರ್ಮೇಷನ್ ಅದು ಇದು ಕೇಳ್ತಾರೆ.
ಹ್ಞೂ
ಇದನ್ನೇನು ಈ ಥರ ಯಾರು ಕೇಳಲ್ಲ, ವಾಟ್ಸಪ್ ಕಾಲ್ ಮಾಡೋದು ಅದೆಲ್ಲ ಮಾಡಲ್ಲ.
ನಿಮಗೆ ಡೌಟ್ ಬಂತು ಅವ್ರು ಕಾಲ್ ಮಾಡಿದಾಗ ಫೇಕು ಅಂತ?
ಡೌಟ್ ಬಂತು, ಡೌಟ್ ಬಂತು. ಹಾಂ, ಡೌಟ್ ಅದೇ ಅವ್ರ ಫೋಟೋ ಎಲ್ಲ ಇತ್ತು, ಫಸ್ಟ್ ನಿಜ ಅಂದ್ಕೊಂಡು ಯಾರೋ ಇರ್ಬೋದೇನೋ ಅಂತ ಅಂದ್ಕೊಂಡು.
ಬಟ್ ಇದೆಲ್ಲ ಹೇಳಿದ್ಮೇಲೆ ನಮ್ಗೆ ಡೌಟ್ ಬಂತು, ಫೇಕ್, ಯಾರು ಮಾಡಿ ಈ ಥರ ಮಾಡಲ್ಲ ಅವರು.
ಅಲ್ಲ, ಯಾರು ಕೂಡ ರೈಡ್ ಮಾಡೋರು ನಿಮ್ಮ ಮೇಲೆ ರೈಡ್ ಮಾಡ್ತೀವಿ ಇನ್ಫಾರ್ಮ್ ಮಾಡಿ ರೈಡ್ ಮಾಡಲ್ಲ, ಕಾಮನ್ನಾಗಿ ಮಾಹಿತಿ ತಗೊಳ್ತಾರೆ.
ಯಾರೂ ಹೇಳಲ್ಲ ರೈಡ್ ಮಾಡ್ತೀವಿ ಆ ಥರ ಎಲ್ಲ ಹೇಳಲ್ಲ ಅವರು. ಮಾಡಲ್ಲ ಮಾಡಲ್ಲ ಸಡ್ ಸಡನ್ನಾಗಿ ಬರ್ತಾರೆ ಹೇಳೋದು ಅವರು. ಅಷ್ಟು ಇನ್ಫಾರ್ಮೇಷನ್ ತೊಗೊಂಡು ಬರ್ತಾರೆ. ನಮ್ಮದೇನೇ ವೆಹಿಕಲ್ ನಂಬರ್ಸ್ ಇಲ್ಲ ವೆಹಿಕಲ್ ಡೀಟೇಲ್ಸ್ ಏನೋ ಓನರ್ಸ್ ಬೇಕಂದರೆ ಕೇಳ್ತಾರೆ ಫೋನ್ ಮಾಡಿ, ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ಫೋನ್ ಮಾಡಲ್ಲ ಅವರು.
ಓಕೆ. ಇದು ಒಂದು ಭಾಗವಾದರೆ A R T O Prasad ತುಮಕೂರಿಗೆ ಬಂದು ಒಂದು ವರ್ಷಗಳು ಕಳೀತಾ ಬರ್ತಾ ಇದೆ. ಇವರ ಸೇವಾವಧಿ ಸೇರಿದಂತೆ ಇಲಾಖೆಯಲ್ಲಿನ ಭ್ರಷ್ಟಾಚಾರ, ಮಧ್ಯವರ್ತಿಗಳ ಹಾವಳಿ, ಡ್ರೈವಿಂಗ್ ಸ್ಕೂಲ್ನವರಿಂದ ದುಪ್ಪಟ್ಟು ಹಣ ವಸೂಲಿ, ಹೀಗೆ ಸಾರ್ವಜನಿಕ ವಲಯದಲ್ಲಿ ಇಲಾಖೆ ವಿರುದ್ಧ ಇರುವ ಆರೋಪಗಳ ಬಗ್ಗೆ ಸ್ವತಃ A R T O Prasad Belagere ನ್ಯೂಸ್ಗೆ ಪ್ರತಿಕ್ರಿಯೆ ನೀಡಿದ್ದು, ಅವರು ಯಾವ್ಯಾವ ಆರೋಪಗಳಿಗೆ ಏನೇನು ಉತ್ತರ ಕೊಟ್ಟಿದ್ದಾರೆ ನೀವೇ ನೋಡಿ. ಆರ್ ಟಿ ಒ ಕಚೇರಿಯಲ್ಲಿ ಸುಲಿಗೆ ಆರೋಪದ ಬಗ್ಗೆ ಏನು ಹೇಳ್ತೀರಾ? ಈಗ ಆರ್ ಟಿ ಒ ಅಂದರೆ ನಿಮಗೆ ಗೊತ್ತಿದ್ದಾಗೆ ಸರ್, ಸಾರ್ವಜನಿಕವಾಗಿ ಒಂದಷ್ಟು ತಪ್ಪು ಅಭಿಪ್ರಾಯಗಳು ಅಥವಾ ಇರ್ಬೋದು, ಕೆಲವು ಸಮಸ್ಯೆಗಳು ಇದೆ ಅನಿಸುತ್ತೆ.
ಹೌದು, ಇರ್ತದೆ.
ಅಂದರೆ ಸುಲಿಗೆ ಜಾಸ್ತಿ ಅನ್ನುವಂಥದ್ದು ಅಭಿಪ್ರಾಯಗಳು ಸಾರ್ವಜನಿಕವಾಗಿ ಸಹಜವಾಗಿ ಕೇಳುವಂಥ ಪ್ರಶ್ನೆಗಳು.
ಹ್ಞೂ ಹ್ಞೂ
ಈಗ ನೀವು ಬಂದಾದಮೇಲೆ ಇಲ್ಲಿ ಆ ಥರದ ಯಾವುದಾದ್ರೂ ಪ್ರಕರಣಗಳು ದೂರು ಬಂದಿದ್ದು ನಾಗರಿಕರಿಂದ?
ಪಬ್ಲಿಕ್ಕಿಂದ ಯಾವುದೂ ಕಂಪ್ಲೇಂಟ್ಸ್ ಬಂದಿಲ್ಲ. ಯಾಕಂದರೆ ನಾವು ಸ ವಿತಿನ್ ಸಕಾಲ ಟೈಮಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತಾಯಿದ್ವಿ. ಯಾರು ಬಂದರೂ ನಾವು ಕೆಲಸ ಮಾಡಿಕೊಡ್ತಾಯಿದ್ವಿ. ಅಪ್ಲಿಕೇಶನ್ ಕೌಂಟ್ರಲ್ಲಿ ಕೊಟ್ಟೋಗಂತ ಹೇಳ್ತೀವಿ. ಕೊಟ್ಟ ಮೇಲೆ ಇಮಿಡಿಯೇಟಾಗಿ ಅದು ಎಷ್ಟು ಸಕಾಲ ಪೀರಿಯಡಲ್ಲೇ ಕ್ಲಿಯರ್ ಮಾಡ್ತಾಯಿದ್ವಿ. ಈ ಪಬ್ಲಿಕ್ ಕೆಲವು ಜನ ಬರೆದಿರೋ ಬೇರೆ ಹತ್ರ ಹೋಗ್ತಿದ್ರೆ ಅದು ಗೊತ್ತಾಗಲ್ಲ ನಮಗೆ ಏನು ಮಾಡ್ತಾರಂತ. ಅಪ್ಲಿಕೇಶನ್ ಯಾರು ಕೊಟ್ಟರು ನಾವು ಕ್ಲಿಯರ್ ಮಾಡ್ತಾನೆ ಇದ್ದೀವಿ. ಸುಮಾರು ಸ ಚೇಂಜಸ್ ಕಾಂಪೌಂಡ್ ಎಲ್ಲ ಕಟ್ಸಿದ್ವಿ. ಎಲ್ಲ ಸ ಬ ರೂಲ್ಸು ರೆಗ್ಯುಲೇಷನ್ಸು ಸಕಾಲ ಪೀರಿಯಡ್ಸು ಎಲ್ಲ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದೀವಿ. ಕೆಳಗಡೆ ಹೆಲ್ಪ್ ಡೆಸ್ಕು ಮಾಡಿದ್ದೀವಿ, ಯಾರನ್ನ ಇನ್ಫಾರ್ಮೇಷನ್ ಬೇಕಾದರೆ ಕೊಡ್ತೀವಂತ. ಪ್ಲಸ್ ಟಿ ವಿ ಎಲ್ಲ ಅದು ಕೂಡ ಪಬ್ಲಿಷ್ ಮಾಡಿದ್ದೀವಿ, ಏನೇನು ಅಪ್ಲಿಕೇಶನ್ ಆಗಬೇಕು ಯಾವ ಥರ ಅಂತ. ಪ್ಲಸ್ ನಮ್ಮ ವೆಬ್ಸೈಟಲ್ಲಿ ಎಲ್ಲ ಇದೆ, ಯಾವ ಅಪ್ಲಿಕೇಶನ್ ಏನು. ಭಾಳ ಸರ್ವಿಸ್ ಆನ್ಲೈನ್ ಆಗಿದೆ ಈಗ. ಪಬ್ಲಿಕ್ ಆಫೀಸಿಗೆ ಬರೋದು ನೆಸೆಸಿಟಿನೇ ಇಲ್ಲ. ಫೈಲ್ಸ್ ಕೊಡಬೇಕಾದ್ರೆ ಆ ವೆಹಿಕಲ್ ಇನ್ಸ್ಪೆಕ್ಷನ್ ಇದ್ದರೆ ಮಾತ್ರ ಬರಬೇಕಾಗ್ತದೆ ಅದು, ಇಲ್ಲಾಂದರೆ ಬೇಕಾಗಿಲ್ಲ. ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ, ಡೈರೆಕ್ಟ್ ಬಂದರೆ ಮಾಡ್ಕೊಂಡು ಹೋಗ್ತಿದ್ದಾರೆ, ತೊಂದರೆ ಏನಿಲ್ಲ.
ತುಮಕೂರಲ್ಲಿ ಎಷ್ಟು ಡ್ರೈವಿಂಗ್ ಸ್ಕೂಲ್ ಇವೆ? ಗಮನಕ್ಕೆ ಬಂದಂಗೆ ಸರ್, ತುಮಕೂರಲ್ಲಿ ಈ ಡ್ರೈವಿಂಗ್ ಸ್ಕೂಲ್ಸ್ ಅಂತ ಎಷ್ಟಿದೆ ಸರ್?
ಹ್ಞೂ ಡ್ರೈವಿಂಗ್ ಸ್ಕೂಲ್ಸ್ ತೊಂಬತ್ತು ಸ್ಕೂಲ್ ಇದೆ.
ತೊಂಬತ್ತು.
ತೊಂಬತ್ತು ಸ್ಕೂಲ್ಸ್ ಎಲ್ಲ ಸ್ಕೂಲ್ಸ್ ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೂ ನೋಟಿಸ್ ಕೊಟ್ಟಿದ್ದೀವಿ. ಕೆಲವು ಲ್ಯಾಪ್ಸಸ್ ಇದೆ, ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ, ಮಾಡ್ಕೊತಾ ಇದ್ದಾರೆ. ಈಗ ಸ್ವಲ್ಪ ಬಡತನ ಇದೆ, ಹಾಗಾಗಿ ಸ್ವಲ್ಪ ದಿನ ಟೈಮ್ ಕೇಳಿದ್ರು, ಟೈಮು ಕೊಟ್ಟಿದ್ದೀವಿ, ಎಲ್ಲ ಸರಿ ಮಾಡ್ಕೊತಾರೆ.
ನಾಗರಿಕರಿಗಾಗುವ ಸಮಸ್ಯೆ ಬಗ್ಗೆ ಯಾವ ಕ್ರಮ ಕೈಗೊಂಡಿದ್ದೀರಾ? ಈಗ ನಿಮ್ಮ ಅನುಭವಕ್ಕೆ ಬಂದಾಗೆ ಈ ಕಚೇರಿನಲ್ಲಿ ನಾಗರಿಕರಿಗೆ ತೊಂದರೆ ಆಗುವಂಥ ಲೋಪದೋಷಗಳೇನಾದರೂ ಕಂಡು ಬಂದಿದ್ದಾವ?
ಹೌದು. ಹ್ಞೂ ಲೋಪದೋಷಗಳು ಸ್ವಲ್ಪ ಸ್ಟಾಫ್ಗೆಲ್ಲ ರೆಗ್ಯುಲರ್ ಮೀಟಿಂಗ್ ಮಾಡಿ ಎಲ್ಲರಿಗೂ ಇದನ್ನು ಸೆನ್ಸಿಟೈಸ್ ಮಾಡಿದ್ದೀವಿ. ನಾವು ಬಂದಾಗ ಸಕಾಲ ಸುಮಾರು ಇನ್ನೂರೈವತ್ತು ಮುನ್ನೂರು ಪೆಂಡಿಂಗ್ ಇರೋವು, ಈಗೆಲ್ಲ ಜೀರೋ ಇದೆ. ಮೊನ್ನೆ ಮೀಟಿಂಗ್ ಮಾಡಿದಾಗ, ನಿನ್ನೆ ಡಿ ಸಿ ಅವರ ಆಫೀಸಲ್ಲಿ ಮೀಟಿಂಗ್ ಮಾಡಿದಾಗ ನಮ್ಮದೆಲ್ಲ ಸಕಾಲ ಜೀರೋ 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 ಇದೆ, ಯಾವುದೋ ಪೆಂಡೆನ್ಸಿ ಇರ್ತಾಯಿಲ್ಲ. ಆವತ್ತು ಏನು ಅಪ್ರೂವ್ನ ಮಾಡಿ ಇಲ್ಲ ರಿಜೆಕ್ಟನ್ನು ಮಾಡಿ, ಕರೆಕ್ಟ್ ಇದ್ದರೆ ಮಾಡಿ, ಇಲ್ಲ ಅವ್ರಿಗೆ ಇನ್ಫಾರ್ಮೇಷನ್ ಕೊಡಿ, ಇಲ್ಲ ರೈಟಿಂಗಲ್ಲಿ ಲೆಟ್ರ್ ಕೊಡಿ ಅಂತ ಹೇಳಿ ನಮ್ಮ ಸ್ಟಾಫ್ ಎಲ್ಲ ಮೀಟಿಂಗ್ ಮಾಡಿ ಮಾಡಿ ಎಲ್ಲ ಸರಿ ಹೋಗಿದ್ದಾರೆಲ್ಲ.
ಮಧ್ಯವರ್ತಿಗಳ ಹಾವಳಿ ಬಗ್ಗೆ ಏನು ಹೇಳ್ತೀರಾ? ಈಗ ಮಧ್ಯವರ್ತಿಗಳದ್ದು ಆ ರೀತಿ ಹಾವಳಿ?
ಅಲ್ಲಿ ಈಗ ನಾವು ಈಗ ಕೆಲವು ಓನರ್ಸ್ ಆಫೀಸ್ಗೆ ಬರೋಕ್ಕಾಗಲ್ಲ, ಅವ್ರು ಯಾರನ್ನ ಕಳಿಸ್ತಾರೆ, ಅದನ್ನು ನಾವು ಕ್ವಶನ್ ಮಾಡೋಕ್ಕಾಗಲ್ಲ, ಅದು ಬಂದಿರೋ ಸಮಸ್ಯೆ.
ಓಕೆ,
ಇದು ಎಲ್ಲ ಕಡೆ ಇದು ಸಮಸ್ಯೆನೇ ಇದೆ.
ಬ್ರೋಕರ್ಗಳು ಕಾಮನ್ ಆಗಿದೆ ಅಂತ.
ಹಾಂ, ಎಲ್ಲ ಕಡೆ ಇದು ಅವರು ಓನರ್ಸ್ ಬರ್ದಿರ ಅವ್ರನ್ನ ಕಳಿಸ್ತಾರೆ, ಯಾರೋ ಹೋಗ್ತಾರೆ. ಈ ಸಣ್ಣ ಟ್ಯಾಕ್ಸ್ ಕಟ್ಟಬೇಕಂದ್ರೆ ಅವರು ದೊಡ್ಡ ದೊಡ್ಡವ್ರು ಇರ್ತಾರೆ, ಬರೋಕ್ಕಿಂತ ಮುಂದೆ ಮಾಡ್ತಾರೆ. ಆ ಥರ ಆಗಿ
ಆನ್ಲೈನ್ ಕೆಲಸದ ನಡುವೆ ವಂಚನೆ ಹೇಗಾಗುತ್ತೆ?
ಸರ್, ಈಗೆಲ್ಲ ಆರ್ ಟಿ ಒ ಕೂಡ ಆನ್ಲೈನು.
ಹ್ಞೂ ಹೌದು.
ಈಗ ಆನ್ಲೈನಲ್ಲಿದ್ದು ಕೂಡ ದುರುಪಯೋಗ ಅಂದರೆ ಯಾವ ರೀ?
ಇಲ್ಲ, ಈಗ ಏನಾಗಿದೆ, ನಮ್ಮ ಡೈಲಿ ಒಂದು two hundred members driving school test ಕೊಡೋಕೆ ಬರ್ತಾರೆ. ಎಫ್ ಸಿ ಒಂದು ಐವತ್ತು ಅರವತ್ತು ಗಾಡಿ ವೆಹಿಕಲ್ ಬರ್ತವೆ, ಒಂದು ಒಬ್ಬ ಇಬ್ಬರು ಬಂದೇ ಬರ್ತಾರೆ. ಸೊ ಅಲ್ಲಿ ಆಮೇಲೆ ಡಿ ಎಸ್ ಎ ಕೇಸಸ್ಸನ್ನು ಸೊ ಇಪ್ಪತ್ತ್ಮೂರು ಸಾವಿರ ಕೇಸ್ ಪೆಂಡಿಂಗ್ ಇದೆ. ಡೈಲಿ ಒಂದು ನೂರು ಕೇಸ್ ಕ್ಲಿಯರ್ ಮಾಡೋಕ್ಕೆ ಬರ್ತಾರೆ. ಸೊ ಹಂಗಾಗಿ ಅವರೇ ಒಂದು ತ್ರೀ ಫೋರ್ ಫೈವ್ ಹಂಡ್ರೆಡ್ ಮೆಂಬರ್ಸಕ್ಕೂ ಜನ ಅವರೇ ಇರ್ತಾರೆ. ಹಂಗಾಗಿ ಅದೆಲ್ಲರೂ ಕನ್ಫ್ಯೂಸ್ ಆಗ್ತಾರೆ, ಇದೇನಪ್ಪ ಇಷ್ಟು ಜನ ಇದ್ದಾರಂತ. ಸೊ ಹಂಗಾಗಿ ಡೈಲಿ ಬರಲೇಬೇಕು ಪಬ್ಲಿಕೇಶನ್ ಫೈವ್ ಹಂಡ್ರೆಡ್ ಮೆಂಬರ್ಸ್ ಅವರೇ ಬರ್ತಾರೆ ಆಫೀಸ್ಗೆ.
ಓಕೆ, ಅದನ್ನೆಲ್ಲ ನಿಯಂತ್ರಣ ಮಾಡುವಂಥ ವ್ಯವಸ್ಥೆ
ಮಾಡಿದ್ದೀವಿ, ಎಲ್ಲ ಕೌಂಟರ್ಸಲ್ಲಿ ಮಾಡಿ ಎಲ್ಲ ಕಟ್ಟೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ,
ಜನಸಾಮಾನ್ಯರಿಗೆ ನೀವು ಹೇಳುವ ಕಿವಿ ಮಾತೇನು?
ಮಾಡಿ ಎಲ್ಲ ಸಿಸ್ಟಮ್.
ನೀವೊಬ್ಬ ಎ ಆರ್ ಟಿ ಒ ಆಗಿ ಜನಸಾಮಾನ್ಯರಲ್ಲಿರೋ ಗೊಂದಲಕ್ಕೆ ನೀವು ಏನು ಅವರಿಗೆ ಆನ್ಸರ್ ಹೇಳ್ತೀರಾ ಸರ್, ಅಥವಾ ಪರಿಹಾರ?
ಹ್ಞೂ ಹೌದು. ಅಲ್ಲ, ಜನಸಾಮಾನ್ಯರು ನೇರವಾಗಿ ಬಂದು ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೋದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ನೆಸೆಸಿಟಿ ಇಲ್ಲ. ಎಲ್ಲ ಆನ್ಲೈನಲ್ಲಿ ಇದೆ. ಆಮೇಲೆ ನಾವು ಸಂಪರ್ಕದಲ್ಲಿದ್ದೀವಿ, ಕೆಲವು ಫೋನು ಮಾಡಿ ಕೇಳ್ತಾರೆ ಇನ್ಫಾರ್ಮೇಷನ್, ನಾವು ಕೊಡ್ತಾನೆ ಇದ್ದೀವಿ, ಅವ್ರು ಮಾಡ್ಕೊಂಡು ಹೋಗ್ಬೋದು. ಅವ್ರ ಮೇಲೆ ಡಿಪೆಂಡ್ ಆಗೋ ನೆಸೆಸಿಟಿ ಏನಿಲ್ಲ ಅವ್ರಿಗೆ.
ಓಕೆ, ಇದು
ಟ್ರ್ಯಾಕ್ಟರ್ ಟ್ರೈಲರ್ಸ್ ಬೋನಾಫೈಡ್ ದುರುಪಯೋಗದ ಬಗ್ಗೆ ಏನು ಹೇಳ್ತೀರಾ?
ಟ್ರ್ಯಾಕ್ಟರ್ಸ್ದೇನೋ ಹೇಳಿದ್ರು ಸರ್, ಅದೇ ಅದೇನು ವಿಷಯ ಸರ್?
ಅಲ್ಲ, ಟ್ರ್ಯಾಕ್ಟರ್ ಟೈಲರ್ಸು ಸ್ವಲ್ಪ ಮೊದಲು ಬೋನಫೈಡ್ ಮಿಸ್ಯೂಸ್ ಆಗಿದೆ ಅಂತ ಕಂಪ್ಲೇಂಟ್ ಇತ್ತು. ಈಗ ಯಾವುದು ಬೋನಫೈಡ್ ಮಿಸ್ಯೂಸ್ ಆಗ್ತಾಯಿಲ್ಲ. ಡೀಲರ್ಸೇ ಕ್ಲಿಯರಾಗಿ ಹೇಳ್ಬಿಟ್ಟಿದ್ವಿ ನಾವು, ಅವರೇ ಆನ್ಲೈನ್ ಅಪ್ಲೋಡ್ ಮಾಡಬೇಕು ಅಪ್ಲಿಕೇಶನ್ಸು, ಅವರು ಬೋನಫೈಡ್ ಅಪ್ಲೋಡ್ ಮಾಡಬೇಕು, ಎಲ್ಲ ಮಾಡಿ ಅವ್ರನ್ನೇ ನಾವು ಇದನ್ನು ಮಾಡಿದ್ದೀವಿ. ಏನನ್ನ ಮಿಸ್ಯೂಸ್ ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊತೀವಿ ಅಂತ ಕ್ಲಿಯರ್
ಅಕ್ರಮ ತಡೆಯಲು ಹೋದಾಗ ನಮಗೂ ತೊಂದರೆ ಕೊಟ್ಟಿದ್ದಾರೆ.
ಮೀಟಿಂಗ್.
ಅಲ್ಲ, ಪ್ರಸಾದ್ ಅವ್ರು ಬಂದು ಕೆಲವರು ಮೂಗಿಡಿಯೋಕ್ಕೆ ಹೋದರೆ ಅದು ಬೇರೆ ಬೇರೆ ರೂಪದಲ್ಲೂ ಆಗ್ತಾ ಇದೆ ಅಂತ.
ಹೌದು. ಇಲ್ಲ, ಆಗ್ತಾಯಿಲ್ಲ. ನಾವು ಎಲ್ಲ ಕಂಪ್ ಹಾಂ ಹಾಂ
ಅಲ್ಲಲ್ಲ, ನೀವು ಕೆಲವು ಇಲ್ಲಿನ ಹಳೆ ಓಣಿ ಅಕ್ರಮಗಳು, ಈ ಮಧ್ಯವರ್ತಿಗಳು, ಇವರ ಹಾವಳಿಗಳೆಲ್ಲ ತಡೆಯೋಕ್ಕೆ ಹೋದಾಗ ನಿಮ್ಮ ವಿರುದ್ಧನೂ ಕೆಲವು
ಹೌದೌದೌದು, ಎಲ್ಲ ಮಾಡಿದ್ದಾರೆ, ಮಾಡ್ತಾರೆ ಎಲ್ಲ. ನ್ಯಾಚುರಲಾಗಿ ಏನೋ ಇಲ್ಲಿಗಲ್ ಸ್ಟಾಪ್ ಮಾಡೋಕೆ ಹೋದರೆ ಅವ್ರ ಎಗ್ನೆಸ್ಟ್ ಭಾಳ ಜನ ಬರ್ತಾರೆ, ಬಂದಿದ್ದಾರೆ, ಫೇಸ್ ಮಾಡಿದ್ವಿ, ಎಲ್ಲ ಸರಿ ಹೋಗಿದ್ದಾರೆ. ಈಗೆಲ್ಲ ಟೈಟ್, ಡೀಲರ್ಸ್ಗೆಲ್ಲ ಟೈಟ್. ನಾವು ಏನು ಮಾಡೋದು, ಡೀಲರ್ಸ್ಗೆ ಟೈಟ್ ಮಾಡ್ಕೊಂಡು ಹೋದ್ವು. ಯಾಕಂದ್ರೆ ಡೀಲರ್ಸ್ ಅಪ್ಲಿಕೇಶನ್ ಆದರೆ ಅವ್ನ ರೆಸ್ಪಾನ್ಸಿಬಿಲಿಟಿ ಮಾಡೋದು ನಾವು, ಡೀಲರೇ ಜವಾಬ್ದಾರಿ ಆಗ್ತಾನಂತ. ನಾವು ಆಫೀಸಲ್ಲಿ ಯಾವುದೋ ಅಪ್ಲಿಕೇಶನ್ ಅವ್ರನ್ನ ಡೇಟಾ ಎಂಟ್ರಿ ಮಾಡೋಕೆ ಬಿಟ್ಟಿಲ್ಲ. ಸೊ ಡೀಲರ್ ಪಾಯಿಂಟಲ್ಲಿ ಆದರೆ ಡೀಲರ್ ರೆಸ್ಪಾನ್ಸಿಬಿಲಿಟಿ, ಡೀಲರ್ ಎಲ್ಲ ಕಂಪ್ಯೂಟರ್ ಸಿಸ್ಟಮಲ್ಲಿ ಇರ್ತದೆ. ನಾಳೆ ಏನಮ್ಮ ಅವನ್ನ ನಾವು ಇದು ಒಣಗಾರ ಮಾಡ್ತೀವಿ.
ಹೈದರಾಬಾದ್ ಭಾಗದಿಂದ ನೇಮಕಾತಿ ವಿಚಾರವಾಗಿ ನಿಮ್ಮ ಪ್ರತಿಕ್ರಿಯೆ ಏನು?
ನಿಮ್ಮ ರಿಕ್ರೂಟ್ಮೆಂಟು ಈ ಭಾಗಕ್ಕಾಗಿದೆ ಸರ್ ಅಥವಾ ನಾರ್ತಾ ಉತ್ತರ karnataka ಕ್ಕೆ ನಿಮ್ಮ ರಿಕ್ರೂಟ್ಮೆಂಟ್?
ಯಾವುದು ರಿಕ್ರೂಟ್ಮೆಂಟ್ ಅದೇ Karnataka K P S ಅದು, K P S.
K P S C Uttara Karnataka ಭಾಗಕ್ಕೆ ಮೀ ಹೈದರಾಬಾದ್ ಕರ್ ಓಕೆ, ನೀವು ಅಲ್ಲಿಂದ
ಹಾಂ, ಉತ್ತರ ಹೈದರಾಬಾದ್ karnataka, ಹೈದರಾಬಾದ್ karnataka ಮೀಸಲು. ನಾನು ಬೆಂಗಳೂರಲ್ಲಿದ್ದೆ, ಬೆಂಗಳೂರಲ್ಲಿದ್ದೆ, ಅಲ್ಲಿ ಚಂದಾಪುರ ಆರ್ ಟಿ ಹೋಗಿದ್ದೆ, ಅಲ್ಲಿ ಇಲ್ಲಿ ಬಂದಿದ್ದೆ.
ಓಕೆ. ಅಲ್ಲ, ಹೈದರಾಬಾದ್ karnataka ಡ್ಯೂಟಿ ಮಾಡಿದ್ರಾ ಸರ್?
ಮಾಡಿದ್ದೇವೆ, ಬೇಕಾದಷ್ಟು ಸರ್ವಿಸ್ ಮಾಡಿದ್ದೆ.
ಎಷ್ಟು ವರ್ಷ ಸರ್ ಅಲ್ಲಿ ಎಕ್ಸ್ಪೀರಿಯನ್ಸ್?
ಈಗ ಸರ್ವಿಸ್ ಆಗಿರೋದ ಹಾಂ, ಹೈದರಾಬಾದ್ karnataka ಒಂದು ಹದಿನೈದು ವರ್ಷ ಮೇಲೆ ಮಾಡಿದ್ದೀನಿ.
ಅಲ್ಲ, ಅಲ್ಲಿ ಹೈದರಾಬಾದ್ karnataka. ಓಕೆ, ಅಲ್ಲ ಅಲ್ಲಿಗೆ ನೇಮಕಾತಿ ಆದರೆ ಈ ಭಾಗ
ಹಾಂ, ಇಲ್ಲ, ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಆ ಥರ ಏನಿಲ್ಲ ಅದು. ಹಾಂ, ನಿಯಮ ಇದೆ, ಮಾಡ್ಬೋದು.
ನಿಯಮ ಇದೆಯಾ? ಅಲ್ಲ, ಅಲ್ಲಿ ಮಿನಿಮಮ್ ಎಷ್ಟು ವರ್ಷ ಮಾಡಬೇಕು?
ಹಾಂ, ಹದಿನೈದು ವರ್ಷ ಮೇಲೆ ಮಾಡಿದ್ವಿ ಆಲ್ರೆಡಿ.
ಓಕೆ,
ಸಾರಿಗೆ ಇಲಾಖೆಯಲ್ಲಿ ಮೂವತ್ತು ವರ್ಷ ಸೇವೆ.
ಈಗ ಎಷ್ಟನೇ ವರ್ಷ ಸರ್ ಸರ್ವಿಸ್ ಇದು?
ಈಗ ನಮ್ದು ಆಲ್ರೆಡಿ ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷ.
ಹೌದು,
ಓಕೆ, ಇನ್ನೆಷ್ಟು ವರ್ಷ ಇದೆ ಸರ್?
ಇನ್ನೂ ಒಂದು ವರ್ಷ ಇದೆ, ಒಂದು ಒಂದು ಆ್ಯಂಡ್ ಹಾಫ್ ಇಯರ್.
ಹಾಂ, ನಿಯರ್ ಇದ್ದೀರಾ?
ಹಾಂ, ಹೆಸರು.
Thank you.
ಒಟ್ಟಾರೆ ಹೇಳೋದಾದರೆ, ಅತ್ತ ಸಾರ್ವಜನಿಕರಿಗೆ ಉತ್ತಮ ಸೇವೆ ಮಾಡುವ ಹಂಬಲ ಅಧಿಕಾರಿಗಿದ್ರೂ ಅವರನ್ನು ಭ್ರಷ್ಟಾಚಾರದ ಕೂಪಕ್ಕೆ ತಳ್ಳುವ ಈ ವ್ಯವಸ್ಥೆಯಿಂದ ಯಾರು ತಾನೇ ಸಾಚ ಆಗಿರಲು ಸಾಧ್ಯ ಹೇಳಿ? ಇದಕ್ಕೆಲ್ಲ ಕಡಿವಾಣ ಹಾಕಬೇಕಾದ್ರೆ ನಾಗರಿಕರಾದ ನಾವು ಅಡ್ಡಮಾರ್ಗ ಹಿಡಿದು ತುರ್ತಾಗಿ ಯಾವುದೇ ಕಿರಿಕಿಲ್ಲದೆ ಎಲ್ರಿಗಿಂತ ಮುಂಚಿತವಾಗಿ ಸುಲಭವಾಗಿ ಕೆಲಸ ಮಾಡಿಸಿಕೊಳ್ಳುವ ಗೋಜಿಗೆ ಹೋಗಬಾರದಷ್ಟೇ. Bureau report, Belagere news.